ಹಾಯ್ ಎಲ್ಲರಿಗೂ ಕೂಡ. ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಗಂಟೆ 11 ಆಯ್ತು ಇವಾಗ. ನಾನು ಅಕ್ಕನ ಮನೆಗೆ ಹೋಗಿ ಬರುವ ಅಂತ. ಈ ಒಂದು ಪೌಡ್ರ್ ಯಾರಾದರೂ ಯೂಸ್ ಮಾಡ್ತಾ ಇದ್ದೀರಾ ಹೇಳಿ. ಇದು ಝೀ ಕ್ಲಾಸಿಕಲ್ ಅಂತ. ನಮ್ಮ ಮನೆಗೆ ಜಾಸ್ತಿ ಪಾಂಡ್ಸ್ ಪೌಡರ್ ತರೋದು. ಈ ಸಲ ಇದು ತಂದಿದ್ದಾರೆ, ಝೀ ಕ್ಲಾಸಿಕ್. ಇದು ನಾನು ಮೊದಲು ನಮ್ಮ ರಿಲೇಷನ್ ಅವರ ಮನೆಯಲ್ಲಿ ನೋಡಿದ್ದೆ ಈ ಪೌಡರ್. ಅವಾಗ ಸ್ಮೆಲ್ ಮಾಡುವಾಗ ನಮಗೆ ತುಂಬ ಇಷ್ಟ ಇದರ ಸ್ಮೆಲ್. ಹಾಂ, ಝೀ ಕ್ಲಾಸಿಕ್. ಇದರಲ್ಲಿ ಮೆನ್ ಅಂತ ಬರ್ದಿದೆ, ಫಾರ್ ಮೆನ್. ವಿಮೆನಿಗೆ ಯೂಸ್ ಮಾಡ್ಲಿಕ್ಕಿಲ್ವಾ ಅವಾಗ? ನಾನು ಯೂಸ್ ಮಾಡ್ತೇನೆ. ಆಹಾ, ಒಳ್ಳೆ ಒಂಥರ ಡಿಫರೆಂಟ್ ಪರಿಮಳ. ನನಗೆ ಕೂತು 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 ಬೋರ್ ಆಯಿತು, ಹಾಗೆ ಒಮ್ಮೆ ಅಕ್ಕನ ಮನೆಗೆ ಹೋಗಿ ಬರುವ ಅಂತ. ಮೊದಲೆಲ್ಲ ನಾನು ಅಕ್ಕನ ಮನೆಗೆ ಹೋದರೆ ಕೂಡ ಅವಳು ವೀಡಿಯೋಸ್ ಮಾಡಲಿಕ್ಕೆ ಬಿಡಲಿಕ್ಕಿಲ್ಲ. ಅವಾಗ ಹಳೆ ಮನೆ ಅಲ್ವಾ, ಅವಾಗ ಹೇಳುದು ನೀನು ವೀಡಿಯೋಸ್ ನೋಡಿ ಹಾಗೆ ಹೇಗೆ ಹೇಳುದು ಬೇಡ ಅಂತ. ಅವಳು ನನಗೆ ವೀಡಿಯೋಸ್ ಮಾಡಲಿಕ್ಕೆ ಬಿಡಲಿಕ್ಕಿಲ್ಲ. ಇವಾಗ ಹೊಸ ಮನೆ ಅಲ್ಲ, ಹಾಗಾಗಿ ಏನು ಹೇಳುವುದಿಲ್ಲ ವೀಡಿಯೋಸ್ ಮಾಡುವಾಗ ಅವಳು. ಮತ್ತು ಹೇಳುವವರುಂಟಲ್ಲ, ಅದು ನಾವಿವಾಗ ಚಿಕ್ಕ ಮನೆಯಲ್ಲಿದ್ದರೆ ಒಂದು ಏನು ಸಿಂಪತಿಯಲ್ಲಿ ಮಾತಾಡ್ತಾರೆ, ಅಯ್ಯೋ ಚಿಕ್ಕ ಮನೆಯಲ್ಲಿದ್ದಾರೆ ಆ ಥರ ಮಾತಾಡ್ತಾರೆ. ಮನೆ ದೊಡ್ಡದಿದ್ರೆ ಹೇಳ್ತಾರೆ, ಮನೆಯೆಲ್ಲ ದೊಡ್ಡದುಂಟು ಅವಳಿಗೇನು ಕಮ್ಮಿ ಇಲ್ಲ ಅಂತ. ಹಾಗೆ ಎರಡು ಟೈಪಲ್ಲಿ ಮಾತಾಡುವ ಜನರಿದ್ದಾರೆ. ಹಾಗಾಗಿ ಬೇರೆಯವರು ಹೇಳುದು ಯಾವಾಗೂ ತಲೆ ಕೆಡಿಸಬಾರ್ದು. ನಾನು ಅವಳ ಹತ್ರ ಅವಾಗ ಹೇಳ್ತಾ ಇದ್ದೆ, ಹೇಳುವವರು ಹೇಳ್ತಾರೆ, ಅದಕ್ಕೆಲ್ಲ ಆಲೋಚನೆ ಮಾಡಬಾರ್ದು ಅಂತ. ಒಳ್ಳೇದಿರುವಾಗ ಸಹ, ಒಳ್ಳೆ ಮನೆಯಲ್ಲಿದ್ದರೆ ಸಹ ಹೇಳ್ತಾರೆ, ಒಳ್ಳೇದಿಲ್ಲದ ಮನೆಯಲ್ಲಿದ್ದರೆ ಸಹ ಹೇಳ್ತಾರೆ ಹೇಳುವವರು ಅಲ್ವಾ. ಅದಕ್ಕೆಲ್ಲ ಏನು ತಲೆ ಕೆಡಿಸ್ಲಿಕ್ಕೆ ಹೋಗ್ಬಾರ್ದು. ಅವರವರ ಟೆನ್ಷನ್ಸ್ ಅವರವರಿಗೆ ಅದು ಗೊತ್ತಿರೋದಲ್ವಾ. ಮನೆ ಒಳ್ಳೇದಿದ್ರೆ ಸಹ ಪ್ರಾಬ್ಲಮ್, ಮನೆ ಒಳ್ಳೇದಿಲ್ಲದಿದ್ರೆ ಸಹ ಪ್ರಾಬ್ಲಮ್. ಹಾಗೆ ನಾವು ಯಾವಾಗಲೂ ಒಬ್ಬರನ್ನು ಹೊರ್ಗಡೆಯಿಂದ ನೋಡಿ ಯಾವತ್ತೂ ಜಡ್ಜ್ ಮಾಡಬಾರ್ದು. ಮನೆ ನೋಡಿಯಾ ಅಲ್ಲದಿದ್ದರೆ ಅವರ ಡ್ರೆಸ್ಸಿಂಗ್ಸ್ ನೋಡಿಯಾ ಯಾವತ್ತೂ ಜಡ್ಜ್ ಮಾಡ್ಲಿಕ್ಕೆ ಹೋಗ್ಬಾರ್ದು. ಒಳ್ಳೆ ಡ್ರೆಸ್ ಹಾಕಿದರೆ ತುಂಬ ಹಣ ಇರುವವರು ಅಂತ, ಒಂದು ಹಳ ಡ್ರೆಸ್ ಹಾಕಿದರೆ ಅವಳಿಗೆ ಏನಿಲ್ಲ, ಗತಿ ಇಲ್ಲದವಳು ಅಂತ. ಹಾಗೆ ಹಾಗೆ ಜಡ್ಜ್ ಮಾಡಲಿಕ್ಕೆ ಆಗುದಿಲ್ಲ ಯಾರನ್ನು ಕೂಡ. ಡೀಪಾಗಿ ನಮಗೆ ಅವರ ಬಗ್ಗೆ ತಿಳಿದಿದ್ರೆ ಮಾತ್ರ ನಾವು ಮಾತಾಡ್ಬೇಕಲ್ವಾ. ಅವಳು ಜಾಸ್ತಿ ಒಮ್ಮೊಮ್ಮೆ ಕರಿತಾಳೆ ನನ್ನನ್ನು. ಮೊದಲು ಸಹ ಕರಿತಾ ಇದ್ಲು, ಇವಾಗ ಹೊಸ ಮನೆಯಿಂದ ಅಲ್ಲ, ಮೊದಲು ಹಳೆ ಮನೆ ಇರುವಾಗ ಸಹ ಅವಳು ನನ್ನನ್ನು ಕರಿತಾ ಇದ್ಲು. ನನಗೆ ಉದಾಸೀನ ಆಗುದು ಹೋಗ್ಲಿಕ್ಕೆ. ಆಮೇಲೆ ಮೊದಲು ನಾನು ಹೋಗುವಾಗ ವೀಡಿಯೋಸ್ ಮಾಡ್ತಾ ಇಲ್ಲ ಇದು, ಹಾಗಾಗಿ ನಿಮಗೆ ಗೊತ್ತಾಗ್ತಾ ಇತ್ತು. ಒಮ್ಮೊಮ್ಮೆ ಹೋಗ್ತಾ ಇದ್ದೆ, ಜಾಸ್ತಿ ಹೋಗುದಿಲ್ಲ, ಕರಿತಾಳೆ ಅವಳು. ಇವತ್ತೇನೋ ಹೋಗುವಂತ ಆಯಿತು. ಇವತ್ತು ಹೇಳಿದ್ಲು ಮಧ್ಯಾಹ್ನದ ಊಟ ಅಲ್ಲೇ ಮಾಡುವ ಅಂತ.
ಹಾಗೆ ನಾನು ನನಗಾಯಿತು, ನನಗೆ ಇಲ್ಲದಿದ್ದರೆ ಮಧ್ಯಾಹ್ನಕ್ಕೆ ಪದಾರ್ಥ ಕೂಡ ಮಾಡಬೇಕು. ಇವತ್ತು ಮಧ್ಯಾಹ್ನಕ್ಕೆ ಏನು ಪದಾರ್ಥ ಕೂಡ ಇಲ್ಲ ಆಯಿತು ನನಗೆ. ಮತ್ತು ನನಗಾಯ್ತು ಹೇಗೋ ಕರೆದಿದ್ದಾಳೆ ಹೋಗಿ ಬರುವ ಅಂತ. ಹಾಗೆ ಸ್ಪೆಷಲ್ ಏನಿಲ್ಲ, ಇದ್ದದ್ರಲ್ಲಿ ಊಟ ಮಾಡಿ ಬರುವುದು. ನನಗೆ ಇವಾಗ ಅಕ್ಕನ ಮನೆ ಆ ಹತ್ರ ಉಂಟು ಅಂತ ನಾನು ಅವಾಗವಾಗ ಹೋಗುದಿಲ್ಲ. ನಾವು ಯಾವ ರಿಲೇಷನ್ ಆದರೂ ಕೂಡ ಉಂಟಲ್ಲ, ಸ್ವಲ್ಪ ಡಿಸ್ಟೆನ್ಸಲ್ಲಿ ಇರಬೇಕು. ತುಂಬ ನಾವು ಕ್ಲೋಸ್ ಆಗಿದ್ರೆ ಉಂಟಲ್ಲ, ಆ ಸಂಬಂಧ ಬೇಗ ಹಾಳಾಗ್ತದೆ ನನ್ನ ಪ್ರಕಾರ. ಹಾಗೆ ನಾನು ಎಲ್ಲ ಕೂಡ ಹಾಗೆ ಥಿಂಕಿಂಗ್ ಮಾಡೋದು. ತುಂಬ ನಾವು ಒಬ್ಬರ ಹತ್ರ ಕ್ಲೋಸ್ ಆಗಿರ್ಬೋದು, ಅದು ಕ್ಲೋಸ್ ಆಗಿದ್ರೆ ಅದು ಬೇಗ ಹಾಳಾಗ್ತದೆ. ಅವಾಗ ಜಗಳೆಲ್ಲ ಜಾಸ್ತಿ ಆಗೋದು. ನಾವೀಗ ಹತ್ರ ಮನೆ ಇದ್ರೂ ಕೂಡ ಎಷ್ಟು ಬೇಕೋ ಅಷ್ಟು. ಅವಳು ಸಹ ಹಾಗೆಯಾ, ಜಾಸ್ತಿ ಏನು ಇಲ್ಲಿಗೆ ಬರ್ತಾ ಇರುವುದಿಲ್ಲ, ನಾನು ಕೂಡ ಅಲ್ಲಿಗೆ ಅವಾಗ ಅವಾಗ ಏನು ಹೋಗುದಿಲ್ಲ. ಹಾಗೆ ಕೆಲವರು ಹೇಳ್ತಾರೆ ನಿಮಗೆ ಅಕ್ಕನ ಮನೆ ಹತ್ತಿರ ಉಂಟಲ್ಲ, ಅವಾಗವಾಗ ಹೋಗ್ಬೋದು, ಅವಾಗವಾಗ ಹೋಗುದಿಲ್ಲ. ಹಾಗಾಗಿ ನಮ್ಮ ರಿಲೇಷನ್ ಉಂಟಲ್ಲ ಹಾಗೆ ಉಂಟು. ನಾವು ಮೂವರು ಕೂಡ, ಅಕ್ಕ ತಂಗಿ ಮೂವರು ಕೂಡ ಹಾಗೆಯಾ, ನಮ್ಮ ರಿಲೇಷನ್ಸ್ ತುಂಬ ಸ್ಟ್ರಾಂಗ್ ಆಗಿದೆ. ಹಾಗೆ ಅದು ಅಮ್ಮನ ಮನೆಗೆ ಹೋಗುದಾದ್ರೂ ಕೂಡ ಹಾಗೆಯಾ, ಜಾಸ್ತಿ ಹೋದರೆ ಬೆಲೆ ಇರುವುದಿಲ್ಲ. ನಾವು ಎಲ್ಲಿ ಜಾಸ್ತಿ ಹೋಗ್ತಾ ಇರ್ತೇವೆ ನೋಡಿ, ಅಲ್ಲಿ ನಮಗೆ ಒಂದು ಬೆಲೆ ಇರುವುದಿಲ್ಲ. ನಮಗೆ ಒಂದು ಬೆಲೆ ಇರಬೇಕಾದ್ರೆ ನಾವು ಏನು ಸ್ವಲ್ಪ ಡಿಸ್ಟೆನ್ಸಲ್ಲಿ ಇರಬೇಕು ಎಲ್ಲರ ಜೊತೆ. ಹಾಗೆ ನಾನು ಹಾಗೆ ನಾನು ಎಲ್ಲ ಕೂಡ ಹಾಗೆ ಥಿಂಕಿಂಗ್ ಮಾಡೋದು. ಅದು ಫ್ರೆಂಡ್ಶಿಪ್ ಆಗಿರಲಿ, ಯಾವುದಾಗಿರಲಿ, ಯಾವ ಸಂಬಂಧ, ಮಕ್ಕಳಾಗಿರಲಿ, ಗಂಡ ಆಗಿರಲಿ, ಸ್ವಲ್ಪ ಒಂದು ಡಿಸ್ಟೆನ್ಸ್ ಬೇಕು. ತುಂಬ ಓವರ್ ಆಗಿರ್ಬೋದು, ಓವರ್ ಆಗಿ ಇರಬಾರ್ದು ಯಾರ ಜೊತೆ ಕೂಡ, ಅದು ಬೇಗ ಹಾಳಾಗ್ತದೆ. ನನ್ನ ಒಂದು ಥಿಂಕಿಂಗ್ ಹಾಗೆ, ಗೊತ್ತಿಲ್ಲ ಅದು ಬೇರೆಯವರ ಥಿಂಕಿಂಗ್ ಒಂದೊಂದು ಥರ ಇರ್ಬೋದು ಅಲ್ವಾ. ನಾಯಿಗೆ ಗೊತ್ತಾಗಬಾರ್ದು ಅಂತ ಮೆಲ್ಲ ಬಂದದ್ದು, ಇಲ್ಲದಿದ್ದರೆ ಬೊಬ್ಬೆ ಹಾಕಿದರೆ ತುಂಬ ಹೊತ್ತು ಬೊಬ್ಬೆ ಹಾಕ್ತಾನೆ. ಏನು ಮೆಲ್ಲ ಹೊತ್ನೆ ನಾಯಿ ಗೊತ್ತಾಗ್ಬಿಡ್ತಿ. ನಾನು ಕೂದಲು ಹೀಗೆ ಸೂಡಿ ಹಾಕಿದ್ದು, ನನಗೆ ಕೂದಲು ಬಿಚ್ಚುವ ಕಿರಿಕಿರಿ ಆಗೋದು. ನಂದು ಕೂದಲು ಒದ್ದೆ ಇತ್ತು, ಹಾಗಾಗಿ ನಾನು ಬಿಚ್ಚಿ ಹಾಕಿದ್ದೆ. ಮತ್ತು ಹೂ ಇತ್ತಲ್ಲ, ಹಾಗೆ ಬಿಚ್ಚಿ ಹಾಕುವಂತಾಯಿತು. ಹೂ ಮೊನ್ನೆದು ಫ್ರಿಜ್ಜಲ್ಲಿ ಇಟ್ಟದ್ದು, ಒಂದು ವಾರ ಆಯಿತು. ನಾನು ಲಾಸ್ಟ್ ಒಂದು ಬ್ಲಾಗಲ್ಲಿ ತೋರಿಸಿದ್ದೆ, ಅವಾಗ ತೆಗೆದ ಹೂ, ಅವಾಗ ಸಿಕ್ಕಿದ ಹೂ, ಒಂದು ಅಗೇಲಿಗೆ ಸಿಕ್ಕಿದ ಹೂ ಅದು. ಅದನ್ನು ನೋಡಿ ಈ ರೀತಿ ಮುರಿದಿದೆ ನೋಡಿ. ಇವಳು ಆನ್ಲೈನಲ್ಲಿ ಅಕ್ಕ ಒಂದು ಡ್ರೆಸ್ ತೆಗೆದದು, ಅದರಲ್ಲಿ ಈ ಥರ ಟಿಕ್ಲಿ ವರ್ಕ್ಸ್, ಮತ್ತು ಅವಳಿಗೆ ಇಷ್ಟ ಆಗಲಿಲ್ಲ. ಇವಾಗ ನೋಡಿ ಎಲ್ಲ ತೆಗಿತಾ ಇದ್ದಾಳೆ, ಸ್ವಲ್ಪ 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 ತೆಗೆಯುವುದಂತೆ ನೋಡಿ, ಇಲ್ಲಿಂದ ತೆಗೆದಿದ್ದಾಳೆ. ಮತ್ತು ಇಂಥ ಇಷ್ಟು ಟಿಕ್ಲಿ ವರ್ಕ್ ಒಳ್ಳೆಯದಾಗೋದಿಲ್ಲ, ಲೈಟಾಗಿದ್ದರೆ ಒಳ್ಳೆಯದಾಗ್ತದೆ. ಚಿಕ್ಕ ಚಿಕ್ಕ ಟಿಕ್ಲಿ ವರ್ಕ್ ಆದರೆ ಒಳ್ಳೆಯದಾಗ್ತದೆ, ಸ್ವಲ್ಪ ದೊಡ್ಡದುಂಟು. ಹಾಗಿದ್ದನ್ನು ನೋಡಿ ಈ ರೀತಿ ಮಾಡಿಟ್ಟಿದ್ದಾಳೆ.
ಅವು ಒಂಜೆರ್ತು ಬಿಚ್ಚಂಡ ಕರೆಕ್ಟ್ ಬರ್ಪುಂಡಿಯಾ ನಿಕ್ಕ ಗೊ ಬಿಚ್ಚಾರ ಗೊತ್ತಿಜ ಅಂದೆ. ಒಂಜೆರ್ತು ಬಿಚ್ಚಂಡ ಹೋಯ್ತು ಒಂದು ಪೋಯರ ಅವನು ಅವು ಅವು ಮಾತ್ರ ಅಂಚನೆ ಗೊತ್ತಾಂಡ ಅಕ್ಲ ಅಂಚನೆ ಸ್ಟಿಚ್ ಉಂಡು. ಇವತ್ತು ಸ್ವಲ್ಪ ಮಳೆ ಕಮ್ಮಿ ಉಂಟು. ಹ್ಞೂ, ಅವಳು ಕೂದಲೆಲ್ಲ ಬಿಚ್ಚಿ ಆಚೆ ಈಚೆ ಹೋಗ್ತಾ ಇದ್ದಾಳೆ. ಅವಳ ಕೂದಲು ನನ್ನ ಕೂದಲಿಕ್ಕಿಂತ ಉದ್ದ ಉಂಟು. ಅವಳ ಕೂದಲು ತುಂಬ ಒಳ್ಳೇದಿತ್ತು, ಇಷ್ಟವರೆಗಿತ್ತು ಅವಳ ಕೂದಲು. ಮೂವರಲ್ಲಿ ನನ್ನ ಕೂದಲು ಮಾತ್ರ ಶಾರ್ಟ್ ಇದ್ದದ್ದು. ತಂಗಿಯ ಕೂದಲು ಕೂಡ ಉದ್ದ ಇತ್ತು. ತಂಗಿದು ಅಕ್ಕನಷ್ಟು ಉದ್ದ ಇಲ್ಲ, ಅಕ್ಕಂದು ತುಂಬ ಒಳ್ಳೆ ಕೂದಲು. ಇವಾಗ ಮಾತ್ರ ಎಲ್ಲ ಹೋಗಿದೆ, ಮೂಡುಬಿದ್ರೆ ಬರುವ ಕೂದಲೆಲ್ಲ ಹೋಯ್ತು. ತುಂಬ ಒಳ್ಳೇದಿತ್ತು ಅವಳ ಕೂದಲು, ನೋಡಲಿಕ್ಕೆ ತುಂಬ ಚೆಂದ ಕಾಣಿಸ್ತಾ ಇದ್ದೀವಿ. ಹೀಗೆ ಬಿಚ್ಚಿ ಕಟ್ತಾ ಇದ್ಲು. ನಂದು ಮೊದಲು ಸಹ ಇಷ್ಟೇ ಇದ್ದದ್ದು, ಇವಾಗ ಮತ್ತೆ ಸಹ ಸ್ವಲ್ಪ ಕಮ್ಮಿ ಆಗಿದೆ. ಇವಾಗ ಬೋರ್ ನೀರಲ್ಲ, ಮೊದಲು ನಮಗೆ ಬಾವಿಯ ನೀರು ಮನೆಯಲ್ಲಿ, ಹಾಗೆ ಅವಾಗಷ್ಟು ಕೂದಲು ಹೋಗ್ತಾ ಇಲ್ಲ ಇತ್ತು. ಇವಾಗ ಎಲ್ಲರಿಗೂ ಕೂಡ ಬೋರ್ವೆಲ್ ನೀರಾದ ಕಾರಣ ಕೂದಲೆಲ್ಲ ಹೋಗಿದೆ. ಇತ್ತೆ ಒಣಸುಗುಳ್ಳಿಂದ ಒಣಸುಗ ಬರ್ಪೆ ಇಲ್ಲ ಅಡಿಗೆಯ. ಹಾಂ, ಅಂದೆ ಕಡೆ ಹೆಜ್ಜಿ ಬಂಡೇರಾರು ಐಕೆಂಪಿದ್ದಾಡಿ. ಗಂಡಸರ ಕತೆವೇ ಹೀಗೆ. ನಾನು ಫೋನ್ ಬರುವಾಗ ಹೇಳಿದ್ದೆ, ನಾನು ಮಧ್ಯಾಹ್ನ ಊಟಕ್ಕಿದ್ದೀರಾ ಅಂತ ಕೇಳಿದ್ದೆ ಯಜಮಾನ್ರ ಹತ್ರ. ಅವಾಗ ಹೇಳಿದರು ಇಲ್ಲ ಊಟಕ್ಕಿಲ್ಲ ಅಂತ ಹೇಳಿದರು. ಊಟಕ್ಕಿಲ್ಲ, ನಾನು ಇನ್ನು ಸಂಜೆ ಬರೋದು, ಕೆಲಸ ಉಂಟು ಅಂತ. ಇವಾಗ ಫೋನ್ ಮಾಡಿ ಹೇಳ್ತಾ ಇದ್ದಾರೆ ನಾನು ಬರ್ತಾ ಇದ್ದೇನೆ, ಪದಾರ್ಥ ಏನಿದೆ ಅಂತ. ನಾನು ಅನ್ನ ಸಹ ಇಡಲಿಲ್ಲ, ಹಾಗೆ ನಾನು ಇಲ್ಲಿಂದ ಊಟ ಮಾಡಿ ಹೋಗ್ಬೋದು ಅಂದ್ಕೊಳ್ಳೋದಲ್ವ. ಇವಾಗ ಇನ್ನು ಹೋಗ್ಬೇಕು. ನಾನು ಹಿಡಿದೊಂದು 12:30 ಆಗುವಾಗ ಬರ್ತೇನೆ ಅಂತ ಆಯಿತು ಅಂತ ಹೇಳಿದ್ದಾರೆ. ಅವರ ನಂಬಿ ಎಲ್ಲಿಗೆ ಸಹ ಹೊರಡಬಾರ್ದು. ನಾನು ಬರೋದೇ ಅಪರೂಪ ಒಮ್ಮೊಮ್ಮೆ. ಬರುವಾಗ ಹೀಗೆ ಯಾವಾಗಲೂ ಯಾವಾಗಲೂ ಹೀಗೆ. ಆವಾಗ ಅವ್ರು ಫೋನ್ ಮಾಡ್ತಾರೆ. ಜ್ಯೂಸ ಜ್ಯೂಸ ಇವಾಗ ಮೊಸರು ಕುಡಲಿಕ್ಕೆ ಆಸೆ ಇಲ್ಲ, ಮಳೆ ಅಲ್ವಾ. ಜ್ಯೂಸು ಕುಡಿಲಿಕ್ಕೆ ಸಹ ಇಷ್ಟ ಆಗೋದಿಲ್ಲ. ಮತ್ತು ಬಂದು ಏನಾದರೂ ಕುಡಿಯೋದೋದ್ರೆ ಅವಳಿಗೆ ಮತ್ತೆ ಬೇಸರ ಆದರೆ ಊಟ ಮಾಡಲಿಕ್ಕೆ ಉಂಟು ಅಂತ. ಇವಾಗ ನಾನು ಊಟಕ್ಕೆ ಇಲ್ಲ. ಮಲ್ಲೇಜ್ ಮಲ್ಲೇಜ್ ನಾನು ಇಲ್ಲಲ್ಲ ಅವನು ಸಂಪೆ. ಹ್ಞೂ, ನಾನು ಮೊನ್ನೆ ಹೇಳಿದ ಸಾರುಂಟಲ್ಲ, ಇವಳೇ ಹೇಳಿದ್ದು ನನಗೆ. ಅದು ಅದು ಸಾರು ಮಾಡಿದಾಳಂತೆ ಇವತ್ತು. ಆಯ್ತಾಯ್ತು ಪುದರ್ ರಸಮ. ಎಡ್ಡ ಉಂಡು, ಬೇಗ ಆಗ್ತದೆ, 2 ಮಿನಿಟಲ್ಲಿ ಆಗ್ತದೆ ಅದು. ಹೆಂಗೆ ಬಡ್ಸಿ ಕಾಪಿ ಏನಿತ್ತೆ ಚಾಬರಿ. ಸ್ಟೋವ್ ಉಂಡಾ? ಹಾಂ, ಬುಕ್ಕದ ಸ್ಟ್ರಾ ಬೋರ್ಡ್ ಹಾಕೇನೆ. ಸ್ಟ್ರಾ ಬೇಕಂತ ಕೇಳ್ತಾಳೆ, ಬೇಕು ಅಂತ ಹೇಳೋ ಕೊಡುದಿಲ್ಲ. ಹೆಂಗೆ ಓಡ್ಸೆ ಒಕ್ಕಡ ಬೊಚ್ಚೆಂಗ್.
ಹ್ಞೂ, ಇಡು ಇಡು. ಕೂಡ ಸಕ್ಕರೆ ಹೊಡೆಯಾ? ಖಾಲಿ ಸಕ್ಕರೆ ಪಾಡ್ನೆ ಜನ.
ಚೀಪ ಜಾಸ್ತಿ.
ಟ್ಯಾಂಗ್ ಟ್ಯಾಂಗ್ ಇದು ನಿಕ್ಕು ಪೊಡಿ ಜಾಸ್ತಿ ಪಾಡು ಅಂತ ಟ್ಯಾಂಗ್. ಹಾಂ, ಅದೇ ಕೊಡು ಸರಿ ಅದು. ಚೂರು ಪೊಡಿ ಪಾಡು ನಾಟು ಇಜ್ಜದ. ಇದಕ್ಕೆ ಚೂರು ಪುಡಿ ಎಲ್ಲ ಹಾಕಿದ್ರೆ ಸಾಕಾಗುದಿಲ್ಲ, ಟ್ಯಾಂಗ್ ಉಂಟಲ್ಲ ಇದಕ್ಕೆ. ಹ್ಞೂ, ಕೊಡ್ತೇನೆ ನಾಳೆ. ಭದ್ರಾಟನ ಹೋಗ್ಬೇಕು. ಹಾಂ, ಕೊಡ್ಸಿ ವೈಟ್ ರೈಸ್ ಉಂಟು ಬೇಗ. ಹ್ಞೂ ಹ್ಞೂ. ಎಂತೆಲ್ಲ ಇಟ್ಟಿದ್ದಾಳೆ ಅಂತ ನೋಡುದು ನನಗೆ ಬಂದರೆ ಕೆಲಸ. ಅಕ್ಕ ತಂಗಿ ಅದರ ಹಾಗೆ ಅಲ್ಲ, ಚೆಕ್ ಮಾಡೋದು ಏನೆಲ್ಲ ಉಂಟು ಅವಳ ಹತ್ರ ಅಂತ. ನೋ ಸ್ಪ್ರೇಯಾ? ಹಾಂ, ಭಾರಿ ಘಾಟದೆಯಾ? ನಿಕ್ಲೆ ಒಂದು ಹೊರ್ನೆ ಎಂಕ್ಲೆ ಬೇತ ಹೊರ್ನೆ ಎಂಕ್ಲ ಉಂಟು ಒಂದು ಕ್ಲಾಸಸ್ ಕ್ಲಾಸಸ್ ಒಂದು ಬಾಟ್ಲು ಮಾತ್ರ ಎಡ್ಡೆ ಉಂಟು ಹೌದಾ? ಎಂಕ್ಲೆ ಒಂಜಿ ವೈಟ್ ಕಲರ್ ತಗೊಟ್ಟಿದ್ದು ಅವ್ರನ್ನ. ನನಗೆ ಮೊನ್ನೆ ಪರ್ಫ್ಯೂಮ್ ಕೊಟ್ಟಿದ್ರಲ್ವಾ ಅವರು, ಅವರಿಗೆ ಸಹ ಕೊಟ್ಟಿದ್ದಾರೆ. ಅವರ ಬಾಟ್ಲು ಮಾತ್ರ ಚೇಂಜ್ ಉಂಟು. ನೋಡುವ ಸ್ಮೆಲ್. ಇಲ್ಲಿ ಒಂದು ಕಳ್ಳ ಬೆಕ್ಕು ಬರ್ತದಂತೆ ನೋಡಿ, ಏನು ಮಾಡ್ತದೆ ನೋಡುವ. ಹಾಂ, ಇಜ್ಜಿ ಇಜ್ಜಿ ಹರ್ತಜಿ ಯಾವ ಮಿತ್ತ ಬರ್ತಡಾತೆ. ಒಳ್ಪದ ಚೆಂದು ಕಳ್ಳಿ ಇವಳು, ಕಳ್ಳಿ ಕಳ್ಳಿ ಅಂತ ಇವಳು ಕದ್ಲಿಗೆ ಬರೋದು, ಕಳ್ಳತಿ ಬೇಕು. ಅವರ ಬೆಕ್ಕಲ್ಲ ಅಂತ ಇದು, ಹತ್ರದವರ ಮನೆಯ ಬೆಕ್ಕು. ದಾದನ್ಯ ಇತ್ತೆಲ್ಲ ಹಳೆ ಮಾಡ್ಕೋರೆ ಈಗಲೂ. ಹಾಂ, ಒಂದು ಅವಳ ಮಾಮನಿಗೆ ಅಳೆ ಬೇಕಂತೆ, ಹಳೆ ಎಲ್ಲ ಮೊಸರು. ಅವಳ ಮಾವನಿಗೆ ಮಜ್ಜಿಗೆ ಇಲ್ಲದಿದ್ದರೆ ಆಗುದಿಲ್ಲಂತೆ. ಮಜ್ಜಿಗೆ ದಾನ್ನೆ ಕನ್ನಡ ಮೊಸರು ಬೇತೆ ಮಜ್ಜಿಗೆ ಬೇತೆನಾ? ಹಾಂ, ಮುಖ ಮೊಸರು ಒಬ್ಬನಿಗೆ ದಪ್ಪದ ಈಗ ಮಜ್ಜಿಗೆ ಮಜ್ಜಿಗೆ.
ಗಿರಣಿ
ನಾವು ಮೂಡುಬಿದ್ರೆಗೆ ಬಂದು ಎಷ್ಟೆಲ್ಲ ಕೆಲಸ ಕಲ್ತಿದ್ದೇವೆ ನೋಡಿ. ಮಜ್ಜಿಗೆ ಮಾಡಲಿಕ್ಕೆ ಗೊತ್ತುಂಟು, ಮತ್ತು ತುಪ್ಪ ಮಾಡಲಿಕ್ಕೆ ಗೊತ್ತುಂಟು ನಮಗೆ.
ನಿನ್ನ ತುಪ್ಪ ತುಂಡಾಗ ಕಣ್ಣಾಗ ನಾನು ಹೆಂಗೊತ್ತು ಜಿಬಗ ಕಣ್ಣು ನೋಡಿಸಿ ಮಾತ ಕಣ್ಣು ಅಡಿಯರು ನೋಡಿ, ಅವಳು ಮಾಡಿದ ತುಪ್ಪ ಅಂತೆ. ಸೇಲ್ ಮಾಡ್ತೀರಾ? ಹಾಂ, ಇಲ್ವಾ? ಮನೆಗೆವಾ? ನಾನು ಅದಕ್ಕೆ ಹಾಲು ಇಲ್ಲಿಂದ ತೆಗೆದುಕೊಂಡು ಹೋಗುದು. ಹಾಲು ತೆಗೆದುಕೊಂಡು ಹೋದರೆ ಇದರಲ್ಲಿ ಮನೆಯಲ್ಲಿ ಆದ ದನದುಂಟಲ್ಲ, ಅದರ ತುಪ್ಪ ಸ್ವಲ್ಪ ಸಿಗ್ತದೆ. ನಾನು ನಮ್ಮ ಮನೆಯ ಖರ್ಚಿಗೆ ಯೂಸ್ ಮಾಡ್ತೇನೆ, ಸಾಕಾಗ್ತದೆ ನನಗೆ ಮನೆಯ ಖರ್ಚಿಗೆ. ಹೊರಗಡೆಯಿಂದ ನಾನು ತುಪ್ಪ ತರಿಸೋದಿಲ್ಲ. ಹಾಗೆ ನಾನು ಇಲ್ಲಿಂದ ಹಾಲು ತೆಗೆದುಕೊಂಡು ಹೋಗುದು. ಪ್ಯಾಕೆಟ್ ಹಾಲಲ್ಲಿ ಅಷ್ಟು ತುಪ್ಪ ಸಿಗುದಿಲ್ಲ ನನಗೆ. ಅದೇಯ ಪ್ಯಾಕೆಟ್ ಹಾಲಲ್ಲಿ ತುಂಬ ಸಲ ನೋಡಿದೆ, ನನಗೆ ಅದು ಸಿಗುದಿಲ್ಲ. ಹಾಗಾಗಿ ಇದರಲ್ಲಿ ಆದರೆ ಮತ್ತು ಹೊರಗಡೆಯಿಂದ ತುಪ್ಪ ತರೋದು ಬೇಡ ಅಲ್ಲ, ಮನೆಯಲ್ಲಿ ನನ್ನ ಖರ್ಚಿಗೆ ಸಾಕಾಗ್ತದೆ. ಮಳೆ ಬರ್ತಾ ಉಂಟು. ನಾನು ಹೋಗ್ಲಿಕ್ಕೆ ಅಂತ ಹೊರಟದ್ದು, ಅವಾಗ ಮಳೆ ಬರ್ತಾ ಉಂಟು. ನೋಡಿ, ಎಷ್ಟು ದೊಡ್ಡ ಕೊಡೆ ಕೊಟ್ಟಿದ್ದಾಳೆ ಅಂತ. ಏತಿಗೆನಕ್ಕೆ ನಮ್ಮ ಏತ್ ಮಲ್ಲುಂಡಿಯಾ ನೋಡಿ, ಎಷ್ಟು ದೊಡ್ಡ ಕೊಡೆ ಅಂತ. ನಾನು ಬರುವ ಕೊಡೆ ತರಲಿಲ್ಲ. ಖುಷಿ ಹೇಳಿದ್ರು ವಾ ಅವಳು ಅಂತ. ಗಟ್ಟಿಂಡು ಮಾತ್ರ ಕೊಡೆ ಇಡ್ಡೆಯಾ?
5 ರೂಪಾಯಿ.
ಬಾರಿ ಗಟ್ಟಿಂಡಿಯ ಹಂಗ ಬರ್ತಾ. ಮಳೆ ಕಮ್ಮಿ ಆಯಿತು, ಹಾಗೆ ನಾನು ಹೊರಟೆ. ಕೊಡೆ ಕೊಟ್ಟೆ ಬೇಡ ಅಂತ. ಬೇಗ ಬೇಗ ಹೋಗುವ, ನನಗೆ ಮತ್ತೆ ನೆನಪಾಗುದಿಲ್ಲ ಕೊಡಲಿಕ್ಕೆ. ಮತ್ತು ಇವಾಗ ಕೊಡೆ ಎಲ್ಲರಿಗೆ ಸಹ ಅರ್ಜೆಂಟ್ ಇರ್ತದಲ್ವ ಮಳೆಗಾಲಕ್ಕೆ. ಇನ್ನು ಹೋಗಿ ಪದಾರ್ಥ ಆಗಬೇಕು, ಅನ್ನ ಆಗಬೇಕು. ಮನೆಗೆ ಮುಟ್ಟಿದೆ ನಾನು. ಅನ್ನ ಆಗಬೇಕು, ಪದಾರ್ಥ ಆಗಬೇಕು. ನಾನು ಆರಾಮದಲ್ಲಿ ಹೋಗಿ ಇನ್ನು ಸಂಜೆ ಮಾಡ್ಬೋದು ಅಂತ ಅಂದ್ಕೊಂಡದ್ದು. ಪದಾರ್ಥಕ್ಕೆ ಏನು ತಂದಿದ್ದಾರೆ ಗೊತ್ತಿಲ್ಲ ನನಗೆ. ವೈಟ್ ರೈಸ್ ಅವ? ಹಾಂ, ವೈಟ್ ರೈಸ್ ಮಾಡಬೇಕು, ಇಲ್ಲದಿದ್ದರೆ ಲೇಟ್ ಆಗ್ತದೆ. ವೈಟ್ ರೈಸ್ ಮಾಡ್ತೇನೆ. ನನ್ನ ಹತ್ರ ಇದುಂಟು, ಯಾವುದು ಗೀ ರೈಸಿಗೆ ತಂದು ಅಕ್ಕಿ ಉಂಟಲ್ಲ ಅದು. ವೈಟ್ ರೈಸ್ ಮತ್ತು ದಾಲ್ ಸಾರು ಮಾಡ್ತೇನೆ. ಆಮೇಲೆ ಆಮೇಲೆ ಏನು ಹಾಗೆಯೇ ಮಧ್ಯಾಹ್ನಕ್ಕೆ ಅಡಿಗೆ ಆಗ್ತಾ ಉಂಟು. ನಾವು ಮನೆಯಲ್ಲಿರುವ ಟೈಮಲ್ಲಿ ಅವರು ಮನೆಯಲ್ಲಿ ಇರುವುದಿಲ್ಲ ಗಂಡಸರು. ನಾವು ಎಲ್ಲಿಯಾದರೂ ಅಪರೂಪಕ್ಕೆ ಎಲ್ಲಿಯಾದರೂ ಹೊರಗಡೆ ಹೋದರೆ ಅವತ್ತು ಮನೆಯಲ್ಲಿರ್ತಾರೆ. ನನ್ನ ಗಂಡ ಹಾಗೆ, ಬೇರೆಯವ್ರದ್ದು ನನಗೆ ಗೊತ್ತಿಲ್ಲ. ಹಾಗೆ ತುಂಬ ಸಲ ಆಯ್ತು ಹೀಗೆ ನಾನು ಹೋಗುದು ಅಪರೂಪ ಹೊರಗಡೆ, ಆವಾಗ ಅವರು ಫ್ರೀ ಇರ್ತಾರೆ. ಹೊಗೆ ಹೋಗ್ತಾ ಉಂಟು, ನಮ್ಮದು ಅಡಿಗೆ ಆಗ್ತಾ ಉಂಟು ಇಲ್ಲಿ. ನಾನಲ್ಲಿ ಹೋಗಿ 1 ಗಂಟೆ ಸಹ ಕೂತ್ಕೊಳ್ಳಿಲ್ಲ, 11:30 ಆಗಿದೆ ಹೋಗುವಾಗ, 11:30 ಕಳೆದಿದೆ, 12:20 ಆಗುವಾಗ ಬಂದಿದ್ದೆ ನಾನು. ಹಾಗೆ ನನ್ನ ಅಕ್ಕ ಸಹ ಹಾಗೆ ಪಾಪ, ಅವಳೊಮ್ಮೆ ಒಮ್ಮೆ ಬರ್ತಾಳೆ, ಬರುವಾಗ ಭಾವ ಇಲ್ಲ ಅಂತ ಒಮ್ಮೆ ಬರುದು, ಭಾವ ಎಲ್ಲಿಗಾದ್ರೂ ಹೋಗಿರುವ ಟೈಮಲ್ಲಿ ಬರ್ತಾಳೆ ಅವಳು. ಬಂದು ಸ್ವಲ್ಪ ಹೊತ್ತಾಗುವಾಗ ಭಾವನ ಫೋನ್ ಬರ್ತದೆ, ಎಲ್ಲಿ ಇದ್ದೀಯಾ, ನಾನು ಮನೆಯಲ್ಲಿದ್ದೇನೆ ಅಂತ. ಹಾಗೆ ನಂದು ಸಹ ಹಾಗೆ, ಮನೆ ಹತ್ರ ಹತ್ರ ಇದೆ, ಅದೇ ಪ್ರಾಬ್ಲಮ್, ಓಡಿಕೊಂಡು ಬರಬೇಕಾಗ್ತದೆ. ದೂರ ಎಲ್ಲಿಯಾದರೂ ಇರ್ತಿದ್ರೆ ಹಾಗೆ ಹೇಳುದಿಲ್ಲಲ್ಲ ಬಾ ಅಂತ ಅರ್ಜೆಂಟಾಗಿ. ಹಾಗೆ ಮನೆ ಹತ್ರ ಇದೆ, ಇದು ಸಹ ಒಂದು ಪ್ರಾಬ್ಲಮ್, ಹೋದರೆ ಯಾವಾಗಲೇ ಬರಬೇಕು ಓಡಿಕೊಂಡು. ಹಾಗೆ ಊಟ ಎಲ್ಲ ಆಯಿತು. ಹಾಗಾಗಿ ನಾನು ಈ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇನೆ. ಎಷ್ಟು ಲೆಂತ್ ಆಗಿದೆ ಗೊತ್ತಿಲ್ಲ, ವಿಡಿಯೋ ಮಾಡ್ತಾ ಹೋದೆ. ಕೆಲವು ಸಲ ಲೆಂತ್ ಜಾಸ್ತಿ ಇರ್ತದೆ, ಕೆಲವು ಸಲ ಕಮ್ಮಿ ಆಗ್ತದೆ. ಲೆಂತ್ ಜಾಸ್ತಿ ಆದರೆ ಪ್ರಾಬ್ಲಮ್ ಆಗೋದಿಲ್ಲ ನನಗೆ. ಇದು ಅಪ್ಲೋಡ್ ಕೊಡುವಾಗ ತುಂಬ ಹೊತ್ತು ಹೋಗ್ತದೆ, ಒಮ್ಮೊಮ್ಮೆ ರೇಂಜ್ ಇರೋದಿಲ್ಲ. ಹಾಗಾಗಿ ಹಾಗೆ ವ್ಲಾಗನ್ನು ಎಂಡ್ ಮಾಡಿ ಮುಂದಿನ ವ್ಲಾಗಲ್ಲಿ ಸಿಗ್ತಾ ಇದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.